ನಾನೇ ನಾನೇ.
Hi, welcome back to ಅನು ಕನ್ನಡ channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಏನು ಮಾಡ್ತಿದ್ದೀ ಅಂತ ನೋಡ್ತಾ ಇದ್ದೀರಾ? ಹೂವು ಕಟ್ತಾ ಇದ್ವಿ ಹಬ್ಬಕ್ಕೆ ಅಂತ. ಇವ್ರಿಗೆ ಹೂವು ಕಟ್ಟೋದಕ್ಕೆ ಬರಲ್ಲ, ನೋಡೋಣ ಟ್ರೈ ಮಾಡ್ತೀನಿ ಅಂತ ಕೂತ್ಕೊಂಡು ಈ ಥರ ಕಟ್ತಾ ಇದ್ದಾರೆ. ನನಗೂ ಮುಂಚೆ ಹೂವು ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡಿಕೊಂಡು ಇವಾಗ ಕ್ಲೀನಾಗಿ ಪರ್ಫೆಕ್ಟಾಗಿ ಕಟ್ಟೋಕ್ಕೆ ಬಂದಿದೆ. ಯಾವುದೇ ಆಗಲಿ ನಾವು ಒಂದನ್ನು ಕಲಿತೀವಿ ಅಂದರೆ ಅದಕ್ಕೆ ಎಷ್ಟು ನಾವು ಹಾರ್ಡ್ ವರ್ಕ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನು ನಾನು ಒಂದೆರಡು ಸತಿ ಕಟ್ಟಿ ಪ್ರಾಕ್ಟೀಸ್ ಆದಮೇಲೆ ಆಮೇಲೆ ನನಗೂ ಒಂದು ಕ್ಲೀನಾಗಿ ಕಂಪ್ಲೀಟಾಗಿ ಬಂತು. ಈ ವಿಡಿಯೋ ಗಣೇಶ ಹಬ್ಬದ ವಿಡಿಯೋ ಆಗಿರುತ್ತೆ. ನಮ್ಮನೇಲಿ ನಾವು ಹೇಗೆ ಗಣೇಶ ಹಬ್ಬ ಮಾಡಿದ್ವಿ ಅಂತ ಹೇಳೋದಕ್ಕಿಂತ ಮುಂಚೆ ಎಲ್ರಿಗೂ ಈ ವರ್ಷದ ಗಣೇಶ ಹಬ್ಬ ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಗಣೇಶನ ವಿಘ್ನೇಶ್ವರ ಅಂತ ಕೂಡ ಕರೀತಾರೆ. ಎಲ್ಲರ ಜೀವನದಲ್ಲೂ ವಿಘ್ನ ನಿವಾರಣೆ ಆಗಲಿ ಅಂತ ಬೇಡ್ಕೊಳ್ಳೋಣ. ಇನ್ನು ಹಬ್ಬ ಇತ್ತಲ್ಲ, ಹಂಗಾಗಿ ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ. ಒಂದು ನಾಲ್ಕೂವರೆಗೇನೋ ಎದ್ದಿದ್ದೆ. ಅವನು ನನ್ನ ಮಗನೂ ಅಷ್ಟೊತ್ತಿಗೆ ನನ್ನ ಜೊತೆಗೆ ಎದ್ಬಿಟ್ಟು ನನಗೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎದ್ದು ಬಂದಿದ್ದ. ಇನ್ನು ಬೆಳಗ್ಗೆ ಎಲ್ಲ ಕ್ಲೀನಾಗಿ ನೆಲ ಎಲ್ಲ ಒಂದು ಸತಿ ಒರೆಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಆಚೆ ಕಡೆ ಎಲ್ಲ ಕ್ಲೀನಾಗಿ ಕಲ್ಲೆಲ್ಲ ತೊಳ್ಕೊಂಡಿದ್ದಾದಮೇಲೆ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಬಿಡೋಣ ಅಂತ ಬಿಡ್ತಾಯಿದ್ದೆ. ಅವನು ಇಲ್ಲೂ ಅದೇ ಬಿಡು, ಅಲ್ಲೂ ಇದೇ ಬಿಡು ಅಂತ ಎಲ್ಲ ಹೇಳ್ತಾ ಇದ್ದ.
ಹಂಗೆ ಒಂದು ಕಡುಬು ಬಿಡು, ಕಡುಬು ಹಂಗೆ.
ಹ್ಞೂ
ಆಗಿಲ್ಲ ನೀನು ಮಾಡಿರೋದು.
ಆನಾಗೆ ತಡಿ ನಾನು.
ಇನ್ನು ಹಬ್ಬ ಅಂತ ಅಂದಮೇಲೆ ಸ್ವಲ್ಪ ಸ್ಪೆಷಲಾಗಿ ರಂಗೋಲಿ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗಲೂ ಬಿಡೋ ರಂಗೋಲಿಗಿಂತ ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಹೇಳ್ಬಿಟ್ಟು ಒಂದು ganeshaನ rangoli ಬಿಟ್ಟಿದ್ದೆ. ರಂಗೋಲಿ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಇನ್ನು ಹಬ್ಬಕ್ಕೆ ಅಂತ ಯಾವುದೂ ಹೊಸ ಸೀರೆ ತೊಗೊಂಡಿರಲಿಲ್ಲ, ಇರೋದ್ರಲ್ಲಿ ಯಾವುದಾದ್ರೂ ಹಾಕ್ಕೊಳ್ಳೋಣ ಅಂತ ಹುಡುಕ್ತಾ ಇದ್ದೆ. ಆವಾಗ ನನಗೆ ಫಸ್ಟ್ ಮಗುಂದು ಸೀಮಂತದ ಸೀರೆ ನೆನಪಾಯಿತು. ಅದನ್ನು ಹಾಕ್ಕೊಂಡು ತುಂಬ ದಿವಸ ಆಗಿತ್ತು, ಹಂಗಾಗಿ ಅದೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ತಗೊತಾ ಇದ್ದೆ. ನನ್ನ ಮಗಳು ಅಲ್ಲೇ ಎದ್ಬಿಟ್ಟಿದ್ಲು.
ಎದ್ಬಿಟ್ರಾ ಎದ್ಬಿಟ್ರಾ ನೀವು? Good morning, good morning.
ಇನ್ನು ನನ್ನ ಮಗ ನಾನು ಫಸ್ಟ್ ಎದ್ದಿದ್ದು, ನನಗೆ ಸ್ನಾನ ಮಾಡಿಸ್ಬೇಕು ಫಸ್ಟು ಅಂತ ಹೇಳ್ಬಿಟ್ಟು ಫಸ್ಟ್ ಸ್ನಾನ ಮಾಡಿಕೊಂಡು ಚಿಕ್ಕ ಗಣಪತಿ ಥರ ರೆಡಿಯಾಗಿ ಕುತ್ಕೊಂಡ್ಬಿಟ್ಟ. ಇನ್ನು ಇನ್ನು ಅದಾದಮೇಲೆ ಇನ್ನು ಅವಳಿಗೆ ಅವನಿಗೂ ಸ್ನಾನ ಮಾಡಿಸಾದ್ಮೇಲೆ ಇನ್ನು ಅವಳಿಗೂ ಮಾಡಿಸ್ಬಿಟ್ಟು ಆಮೇಲೆ ನಾವು ರೆಡಿ ಆದರೆ ಆಯಿತು ಅಂದ್ಕೊಂಡು ಅವ್ನಿಗೆ ಸ್ನಾನ ಎಲ್ಲ ಮುಗಿಸಾದ್ಮೇಲೆ ಅವಳಿಗೂ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡ್ತಾಯಿದ್ದೆ.
ಯಾಕೆ ಕೆಳಗಾಗಿರವ? ಆಯ್ತಾ, ಒಂದೇ ಹಾಕಿ ಚೆನ್ನಾಗದೆ ನನ್ನ ಅವಳಿಗೆ. ಹಾಂ, ನಮ್ಗೆ ಹಾಕೋಣ, ಕೊಡಿ ಕೊಡಿ, ಹಾಕೋಣ.
ಹಾಂ ಕೊಡು.
ನಾನು ಹಾಕ್ತೀನಿ ಕೊಡು.
ತೆಲಿಗೆ ತೆಲಿಗೆ ಹಾಕ್ಬೇಕಾ?
ತಲೆಗೆ ಹಾಕದ ಹಾಕೋಣ.
ಹಾಕ್ಬೇಕಾ ನಿನಗೆ? ಹ್ಞೂ
ಇಲ್ಲಿಗೊಂದು ಇಲ್ಲಿಗೊಂದು ಈ ಕಡೆ ಒಂದು ಈ ಕಡೆ ಒಂದು.
ಹಾಕೊಂಡಾ?
ದೇ
ಚೆನ್ನಾಗಾಯ್ತಾ?
ಒಂದು ಚೆನ್ನಾಗಿ ಕಾಣ್ತೈತಲ್ಲ ನನ್ನಂಗೆ.
ಹ್ಞೂ ಹ್ಞೂ ಚೆನ್ನಾಗೈತಾ?
ನಮ್ಮ ಮಕ್ಕಳನ್ನ ಇಬ್ಬರನ್ನೂ ರೆಡಿ ಮಾಡಿಬಿಟ್ಟು ನೆಕ್ಸ್ಟ್ ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮೊದಕ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಯಾವಾಗೂ ಮೊದಕ ಮಾಡಿರಲಿಲ್ಲ, ಕಡುಬು ಮಾಡ್ತಾಯಿದ್ವಿ. ಹಂಗಾಗಿ ಇವತ್ತು ಮೊದಕ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮೊದಕ ಮಾಡೋದಕ್ಕೆ ಸ್ವಲ್ಪ ಕಡಲೆ ಬೀಜನ ಹುರ್ಕೊಂಡ್ಬಿಟ್ಟು ಅದನ್ನು ಪುಡಿ ಮಾಡಿ ಎತ್ತಿಟ್ಕೊತಾ ಇದ್ದೆ. ನೆಕ್ಸ್ಟ್ ಅದಕ್ಕೆ ಒಂದು ಕಾ ಒಂದು ಲೋಟದಷ್ಟು ಹಸಿ ಕಾಯಿ ತುರಿ, ಹಸಿ ಕಾಯಿ ತುರಿನ ಸ್ವಲ್ಪ ಮಿಕ್ಸಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಹಂಗೆ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಂಗಾಗಿ ಒಂದು ಒಂದು ಗ್ಲಾಸ್ ಕಾಯಿ ತುರಿನ ಸ್ವಲ್ಪ ಮಿಕ್ಸಿ ಮಾಡಿಟ್ಕೊಂಡು ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಆಗೋಷ್ಟು ಬೆಲ್ಲ. ಜಾಸ್ತಿ ಸ್ವೀಟ್ ಬೇಕಂತಂದರೆ ಒಂದಕ್ಕೊಂದು ಹಾಕ್ಕೊಂಡ್ರೆ ಫುಲ್ ಸ್ವೀಟ್ ಅನಿಸುತ್ತೆ. ನಮಗೆ ಸ್ವಲ್ಪ ಸ್ವೀಟ್ ಮೀಡಿಯಮ್ ಸಾಕು ಅಂದರೆ ಒಂದಕ್ಕೆ ಅರ್ಧ ಹಾಕ್ಕೊಂಡ್ರೆ ಸಾಕು ಅನಿಸುತ್ತೆ. ಇನ್ನು ಸ್ವಲ್ಪ ಕಡಲೆ ಬೀಜ ಬೇರೆ ಹಾಕಿದ್ದೆ ಅಲ್ವಾ, ಹಂಗಾಗಿ ನಾನು ಒಂದಕ್ಕೆ ಫುಲ್ ಇರಲಿ ಅಂತ ಹೇಳ್ಬಿಟ್ಟು ಒಂದು ಹಾಕ್ಕೊಂಡಿದ್ದೆ. ಆದರೂ ಸ್ವಲ್ಪ ಜಾಸ್ತಿನೇ ಸ್ವೀಟ್ ಅನಿಸಿತ್ತು ನಾನು ಮಾಡಿದ್ದು. ಇದಾದಮೇಲೆ ಸ್ವಲ್ಪ ಕ ಬೆಲ್ಲನ ನೀರು ಹಾಕಿ ಕರಗಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಮಿಕ್ಸಿ ಮಾಡಿಟ್ಟಿರ್ತೀವಲ್ಲ ಬೀಜದ ಪುಡಿ ಮತ್ತು ಹಸಿ ಕಾಯಿ ತುರಿ ಅದೆರಡು ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ಎಳ್ಳು ಎಳ್ಳು ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ಮೊದಕ. ಹಾಗಾಗಿ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಅದಾದಮೇಲೆ ನೆಕ್ಸ್ಟು ಒಂದೆರಡು ಮೂರು ಸ್ಪೂನ್ ಆಗೋಷ್ಟು ಕಡಲೆ ಪುಡಿ, ಅಂದರೆ ಹುರ್ಗಡ್ಲೆ ಪುಡಿ ಬರುತ್ತಲ್ಲ ಅದನ್ನು ಎಲ್ಲ ಹಾಕಿ ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಬೇಕು. ಇದು ಫಸ್ಟು ಒಂದಿನ ಮುಂಚೆನೇ ಮಾಡಿಟ್ಟರೆ ಚೆನ್ನಾಗಿ ಅನಿಸುತ್ತೆ ಮಾಡೋಕ್ಕೆ. ನಾವು ಇಮಿಡಿಯೇಟ್ಲಿ ಅವಾಗೇ ಮಾಡಿಬಿಟ್ಟು ಮಾಡ್ತೀವಿ ಅಂತ ಅನಿಸಿದರೆ ಸ್ವಲ್ಪ ನಮಗೆ ಕೈಗೆಲ್ಲ ಅಂಟ್ದಂಗೆ ಆಗುತ್ತೆ. ಫಸ್ಟ್ ಹಿಂದಿನ ದಿವಸನೇ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾನು ಹಬ್ಬಕ್ಕೆ ಕಡಲೆಕಾಳು ಉಸ್ಲಿ, ಗ ವಿಘ್ನೇಶ್ವರಂಗೆ ಕಡಲೆಕಾಳು ಉಸ್ಲಿ ಇಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು ಕಡಲೆಕಾಳು ನೆನೆ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಅದೆಲ್ಲ ಸಿಡ್ದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕರಿಬೇವು ಅದು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಒಂದು ಈರುಳ್ಳಿ ಒಂದು ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಅದಕ್ಕೆ ಉಪ್ಪು, ಆಮೇಲೆ ಅರಿಶಿನ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಸಾಂಬಾರು ಪುಡಿ, ಅರಿಶಿನ ಪುಡಿ, ಉಪ್ಪು ಇದಿಷ್ಟು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಹಸಿ ಕಾಯಿ ತುರಿ, ಒಂದು ಅರ್ಧ ಬಟ್ಲಾಗೋಷ್ಟು ಹಸಿ ಕಾಯಿ ತುರಿ ಹಾಕ್ಕೊಬೇಕು. ಇದಕ್ಕೆ ಹಸಿ ಕಾಯಿ ತುರಿ ಹಾಕಿದರೆ ತುಂಬ ಟೇಸ್ಟ್ ಅನಿಸುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾನು ಕಡಲೆಕಾಳು ಫಸ್ಟೇ ಬೇಯಿಸಿಟ್ಕೊಂಡಿದ್ದೆ. ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಳ್ಬೇಕು ಮಾಡುವಾಗಲೇ, ಆವಾಗ ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ಫಸ್ಟೇ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೆ. ಇನ್ನು ಅದಿಷ್ಟು ಮಾಡಿದ್ದಾದಮೇಲೆ ನೆಕ್ಸ್ಟ್ ಎಲ್ಲ ಫುಲ್ ಗಲೀಜಾಗೋಗ್ಬಿಟ್ಟಿತ್ತಲ್ವ. ಅಡುಗೆ ಮಾಡುವಾಗ ನಾವು ಏನೋ ಒಂದು ಮಾಡ್ತಾಯಿರ್ತೀವಿ, ಏನೋ ಒಂದು ತೆಗಿತಾ ಇರ್ತೀವಿ, ಅಲ್ಲಲ್ಲೇ ಬಿಟ್ಕೊಳ್ತಾ ಇರ್ತೀವಿ, ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನನಗೆ ಅವರು ಸ್ವಲ್ಪ ಹೆಲ್ಪ್ ಮಾಡಿದರು. ಅವರೂ ನನಗೆ ನಾನು ಹಿಂದಿನ ದಿವಸನೆಲ್ಲ ಕ್ಲೀನಾಗಿ ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು ಎಲ್ಲ ಎತ್ತಿಟ್ಟು ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಅವರು ಸ್ವಲ್ಪ ಹೂವೆಲ್ಲ ಇಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಇನ್ನು ಸ್ವಲ್ಪ ಚಿತ್ರಾನ್ನ ಮಾಡಿದ್ವಿ, ಹಂಗಾಗಿ ನಾನೇ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಚಿತ್ರಾನ್ನ ಮಾಡ್ತಾಯಿದ್ರು ಆ ಕಡೆ. ಅದಕ್ಕೆ ಅದೆಷ್ಟು ಗಲೀಜೆಲ್ಲ ಆಗೋಗ್ಬಿಟ್ಟಿತ್ತು. ಇನ್ನು ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಮೊದಕ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಹೆಂಗೋ ಅದು ಮಾಡಿದ್ದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಗಣೇಶನಿಗೆ ಇಪ್ಪತ್ತೊಂದು ಕಡಲೆಕಾಳು ಹಾಕಿಬಿಟ್ಟು ಒಂದು ಹಾರ ಮಾಡೋಣ ಅಂತ ಅಂದ್ಕೊಂಡು ನಾನು ಕಡಲೆಕಾಳಿಂದು ಹಾರ ಮಾಡ್ತಾಯಿದ್ದೆ.
ಕಡಲೆಕಾಳು ಹಾರ ಅಂತ ಅಂದರೆ ಕಡಲೆಕಾಳನ್ನ ನಾವು ನೆನೆಸಿಟ್ಟಿರ್ತೀವಲ್ವ, ನೆನೆಸಿಟ್ಟಿರೋದನ್ನು ನಾವು ಒಂದು ಸ್ವಲ್ಪ ತೆಗ್ದಿಟ್ಬಿಟ್ಟು ಅದೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಈ ಥರ ಸೂಜಿಗೆ ಹಾಕ್ಬಿಟ್ಟು ಪೋಣಿಸಿದ್ರೆ ಕ್ಲೀನಾಗಿ ಬರುತ್ತೆ. ಹಸಿ ಇದ್ದಾಗ ಮಾಡೋಕ್ಕೋದ್ರೆ ಒಂಥರ ಕೈಯೆಲ್ಲ ಹಸಿ ಅನಿಸುತ್ತಲ್ವ, ಹಂಗಾಗಿ ಬೇಗ ಮಾಡೋಕ್ಕಾಗಲ್ಲ. ನಾನು ಹಸಿ ಇದ್ದಾಗಲೇ ಮಾಡ್ಕೊತಾ ಇದ್ದೆ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಮಾಡಿದ್ದು. ಇನ್ನು ಕಡಲೆಕಾಳು ಹಾರ ಮಾಡಿದ್ದಾದಮೇಲೆ ಅದನ್ನು ಒಂದು ವಿಘ್ನೇಶ್ವರನಿಗೆ ಹಾಕಿಬಿಟ್ಟು ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಇನ್ನು ನಾನು ಮೊದಕ ಮಾಡೋಣ ಅಂತೇಳ್ಬಿಟ್ಟು ಮೈದಾ ಹಿಟ್ಟು ಫಸ್ಟೇ ಕಲಸಿಟ್ಕೊಂಡಿದ್ದೆ. ಇದೆಲ್ಲ ಮಾಡೋಕ್ಕೂ ಮುಂಚೆನೇ ಫಸ್ಟೇ ಮೈದಾ ಹಿಟ್ಟೆಲ್ಲ ಕಲಸಿ ಕಲಸಿ ಎತ್ತಿಟ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ತೆಳ್ಳು ತೆಳ್ಳು ಚಿಕ್ಕ ಚಿಕ್ಕದಾಗಿ ಒಂದು ಪೂರಿಗಿಂತ ಸ್ವಲ್ಪ ಚಿಕ್ಕ ಚಿಕ್ಕ ಪೂರಿ ಮಾಡ್ತೀವಲ್ಲ ಆ ಥರ ಹರ್ಕೊಂಡ್ರೆ ಸಾಕು. ಅದಾದಮೇಲೆ ಇದನ್ನು ಒಳಗಡೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಮೊದಕ ಮಾಡೋದಕ್ಕೆ, ಅದನ್ನು ಅದರೊಳಗಡೆ ಇಟ್ಬಿಟ್ಟು ಫಿಲ್ ಮಾಡಿಬಿಟ್ಟು ಈ ಥರ ಒಂದೊಂದೇ ಒಂದೊಂದೇ ಕ್ಲೀನಾಗಿ ಮಚ್ಕೊತ ಬಂದರೆ ಮೊದಕ ರೆಡಿ ಆಗೋಗ್ಬಿಡುತ್ತೆ. ಮೊದಕ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿ ಒಂಥರ ಚಿಕ್ಕದಾಗಿ ಕಾಣಿಸ್ತಾ ಇರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು ಅದು ನೋಡೋದಕ್ಕೆ. ತಿನ್ನೋದಕ್ಕಿಂತ ಅದು ನೋಡೋದೇ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟು ಬಂದಾದಮೇಲೆ ನೆಕ್ಸ್ಟು ಸ್ವಲ್ಪ ತೇಲ್ಸ್ಕೊಡ್ತಾಯಿದ್ರು ಅವರೂ. ಮೊದಕ ಎಲ್ಲ ತೇಲ್ಸ್ಕೊಂಡಿದ್ದಾದಮೇಲೆ ನಾನು ಒಂದು ಮೊದಕ ಮಾಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ನಾನು ತೋರಿಸ್ತೀನಿ ನಿಮಗೆ. ಎಲ್ಲ ಮೋದಕಕ್ಕಿಂತ ನಾನೊಂದು ಮಾಡಿದ್ದು ಮೊದಕ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ಒಂಥರ ಲೇಯರ್ ಲೇಯರಾಗಿ ಫ್ಲವರ್ ಥರ ಕಾಣಿಸ್ತಾ ಇತ್ತು ಮೇಲ್ಗಡೆ ಎಲ್ಲ, ಒಂಥರ ಅಟ್ರಾಕ್ಟಿವ್ ಆಗಿ ಅನ್ನಿಸ್ತಾ ಇತ್ತು ಅದು ಒಂದು ಮೊದಕ ಮಾತ್ರ. ಅದು ನೆಕ್ಸ್ಟ್ ಅದಾದಮೇಲೆ ಅದು ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೊತಾ ಇದ್ದೆ.
ಮೊದಕ ಸ್ವಲ್ಪ ಎಲ್ಲ ಮಾಡಿಟ್ಕೊಂಡು ನೆಕ್ಸ್ಟ್ ಕರ್ಚಿಕಾಯಿ ಮಾಡ್ತೀವಲ್ಲ ಅದೇ ಥರನೇ ಅದನ್ನು ಬೇರೆ ಥರ ಇರಲಿ ಅಂತ ಹೇಳ್ಬಿಟ್ಟು ಅದನ್ನೊಂದು ಸ್ವಲ್ಪ ಮಾಡಿಬಿಟ್ಟು ಅದನ್ನು ಎತ್ತಿಟ್ಕೊತಾ ಇದ್ದೆ.
ಮಕ್ಕಳು ಬೇಗ ಎದ್ದಿದ್ರಲ್ಲ, ಹಂಗಾಗಿ ಅವ್ರ ಸ್ನಾನ ಎಲ್ಲ ಬೆಳಗ್ಗೆನೇ ಮುಗಿಸ್ಕೊಂಬಿಟ್ರಲ್ಲ, ಸ್ವಲ್ಪ ಹಾಲಿತ್ತು, ಹಾಲೆಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ರೌಂಡ್ ನಿದ್ದೆ ಮಾಡ್ಕೊಂಡಿದ್ರು. ನಾವು ಪೂಜೆ ಮಾಡೋಕೆ ರೆಡಿ ಮಾಡೋ ಅಷ್ಟೊತ್ತಿಗೆ ಇನ್ನು ಊಟದ್ದೆಲ್ಲ ಆಗೋಗಿತ್ತು. ನೆಕ್ಸ್ಟ್ ಅದಾದಮೇಲೆ ನಾವು ಸ್ವಲ್ಪ ರೆಡಿ ಆಗಿಬಿಟ್ಟು ಆಮೇಲೆ ದೇವರಿಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ನಾನು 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 ರೆಡಿ ಆಗ್ತಾಯಿದ್ದೆ. ನಾನು ಯಾವುದೇ ಬಳೆನೂ ಮ್ಯಾಚಿಂಗ್ ಮಾಡಿ ಎತ್ತಿಟ್ಕೊಂಡೇ ಇರಲಿಲ್ಲ ಫಸ್ಟಿಗೆ. ಯಾವುದಾದ್ರೂ ಬಳೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡು ಹಾಕ್ಕೊತಾ ಇದ್ದೆ. ಅದು ಪರ್ಫೆಕ್ಟಾಗಿ ಮ್ಯಾಚಿಂಗ್ ಇರೋದೇ ಸಿಕ್ತು ನನಗೆ. ಹಿಂಗೆ ಒಂದೊಂದು ಸತಿ ನಾವು ಏನೂ ಅಂದ್ಕೊಂಡಿರಲ್ಲ, ಅಂದ್ಕೊಳಕ್ಕೂ ಮುಂಚೆನೇ ಎಲ್ಲ ಆಗೋಗ್ಬಿಡ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಯಾವುದನ್ನು ಮ್ಯಾಚ್ ಮಾಡಿ ಎತ್ತಿಟ್ಕೊಂಡಿರಲಿಲ್ಲ. ಸಡನ್ನಾಗಿ ಸಿಕ್ತು, ಎರಡು ಮ್ಯಾಚ್ ಮಾಡಿಕೊಂಡೆ, ಪರ್ಫೆಕ್ಟಾಗಿ ಅದು ಮ್ಯಾಚ್ ಆಯಿತು. ಇನ್ನು ಮಗಳನ್ನ ಸ್ವಲ್ಪ ರೆಡಿ ಮಾಡ್ತಾಯಿದ್ರು.
ಇನ್ನು ನಾವು ಚಿಕ್ಕವರಿದ್ದಾಗೆಲ್ಲ ನಮಗೆ ಗಣೇಶ ಹಬ್ಬ ಬಂತು ಅಂದರೆ ಸಾಕು, ಫುಲ್ ಖುಷಿ ಆಗಿಬಿಡ್ತಿತ್ತು. ಅಲ್ಲಿ ನಾವು ಚಿಕ್ಕವರಿದ್ದಾಗೆಲ್ಲ ಒಂಬತ್ತು ದಿವಸ ಗಣೇಶನ ಕೂರಿಸ್ತಾಯಿದ್ರು. ಆ ಒಂಬತ್ತು ದಿವಸನೂ ತಪ್ಪದೇ ಸಾಯಂಕಾಲದೊತ್ತು ಹೋಗೋದು, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದು, ಪ್ರಸಾದ ಇಸ್ಕೊಳ್ಳೋದು, ತಿನ್ಕೊಳ್ಳೋದು, ಏನಾದರೂ ಗೇಮ್ ಇದ್ದರೆ ಆಟ ಆಡ್ಬಿಟ್ಟು ಬರೋದು. ಗಣೇಶ ದೇವ್ರನ್ನ ಕೂರಿಸ್ದಾಗ ಎಷ್ಟು ಖುಷಿಯಿಂದ ಇರ್ತೀವಿ, ಅದನ್ನು ಕಳಿಸ್ಕೊಡುವಾಗ ಅಷ್ಟೇ ದುಃಖ ಆಗ್ತಾ ಇರುತ್ತೆ ನಮ್ಗೆ. ಅದನ್ನು ಕಳ್ಸೋಕ್ಕೆ ಮನ್ಸು ಬರಲ್ಲ. ಬೆಂಗಳೂರಲ್ಲೆಲ್ಲ ಒಂದೊಂದು ವಾರ ತನಕ ಪರ್ಮಿಷನ್ ಕೊಡೋದೇ ಇಲ್ಲ ಗಣೇಶನ ಕೂರ್ಸೋದಕ್ಕೆ. ಹಬ್ಬದ ದಿವಸ ಕೆಲವೊಬ್ಬರು ಕೂರಿಸ್ತಾ ಇರ್ತಾರೆ, ಇನ್ನು ಬೇರೆ ಟೈಮಲ್ಲೆಲ್ಲ ಬೇರೆ ಬೇರೆ ದಿವಸ ಒಬ್ಬೊಬ್ಬರಿಗೆ ಒಂದೊಂದು ಟೈಮ್ ಕೊಟ್ಟಿರ್ತಾರೆ. ಹಾಗಾಗಿ ಒಂದೊಂದು ಏರಿಯಾದಲ್ಲಿ ಒಂದೊಂದು ದಿವಸ ಕೂರಿಸ್ತಾ ಇರ್ತಾರೆ. ಇನ್ನು ದೇವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಾರ್ಥನೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಯಶ್ವಿಕ್ಕು ಸ್ಕೂಲಲ್ಲಿ ಪ್ರಾರ್ಥನೆ ಹೇಳ್ಕೊಡ್ತಾ ಇರ್ತಾರಲ್ವ, ಹಂಗಾಗಿ ಅವನಿಗೆ ಗಣೇಶಂದು ಒಂದೆರಡು ಗೊತ್ತಿತ್ತು, ಹಂಗಾಗಿ ಅದನ್ನ ಹೇಳ್ತಾ ಇದ್ದ. ಇನ್ನು ಮುಂಚೆಯಿಂದನೂ ಇವರು ಮನೇಲಿ ಗಣೇಶನ ಕೂರಿಸೋದು ಆ ಥರ ಯಾವುದು ನಡ್ಕೊಂಡು ಬಂದಿಲ್ಲ. ಹಾಗಾಗಿ ನಾವು ಯಾವ ಗಣೇಶನ ತಂದಿರಲಿಲ್ಲ. ಯಶ್ವಿಕ್ ಸ್ಕೂಲಲ್ಲಿ ಕ್ಲೇಯಿಂದ ಒಂದು ಗಣೇಶನ ಅವನಿಗೆ ಅವನ ಕೈಯಿಂದನೇ ಮಾಡಿಸಿದ್ರಂತೆ. ಇನ್ನು ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡೋಣ, ಹೆಂಗೋ ಒಂದೆರಡು ದಿನ ಹಿಂದೆ ತೊಗೊಂಡು ಬಂದಿದ್ದಷ್ಟೇ, ಹಂಗಾಗಿ ಅದನ್ನು ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಅದಕ್ಕೆ ನಾವು ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಎಷ್ಟು ಪುಟ್ಟದಾಗಿ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವರು ಗಣೇಶನ. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ.
ವಿಘ್ನೇಶ್ವರ ಮಹಾರಾಜ್ ಕಿ.
ಜೈ. ನೀನು ತಿನ್ಕೊಳ್ಳೋ ಯಶ್ವಿಕ್. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಟಿಫನ್ ಎಲ್ಲ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗಲಿ ಅಂತ ಹೇಳ್ಬಿಟ್ಟು ಸಾಂಗ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇನ್ನು ಪಾಪುನ ನೋಡಿ, ಅವರು ಕನ್ನಡಿ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇನ್ನು ಹಬ್ಬ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಸಾಯಂಕಾಲ ಫ್ರೆಂಡ್ ಮಗಳದ್ದು ಬರ್ತಡೇ ಇತ್ತು, ಹಂಗಾಗಿ ಕೂಗಿದ್ರು. ಇನ್ನು ಅವ್ರ ಬರ್ತಡೇಗೆ ಹೋಗಿ ಬಂದು ಆಮೇಲೆ ಸ್ವಲ್ಪ ಹೊತ್ತು ಮಗಳ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ದೆ. ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಯಾಕೆ ಅಂತ ಅಂದರೆ ಮಕ್ಕಳು ದೊಡ್ಡವರಾದಾಗ ಈ ಥರ ಯಾವಾಗೂ ಕೈಗೆ ಸಿಗೋದೇ ಇಲ್ಲ ನಮಗೆ ಅವರು. ಹಂಗಾಗಿ ಚಿಕ್ಕವರಿದ್ದಾಗಲೇ ಅವ್ರ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೋ ಅಷ್ಟು ಟೈಮ್ನ ಅವ್ರಿಗೆ ಕೊಡಿ. ನಿಮ್ಮ ಒಂದು ಕೆಲಸದ ಬ್ಯುಸಿನಲ್ಲಿ ಜಾಸ್ತಿ ಟೈಮ್ ಕೊಡ್ದಂಗೆ ಇರೋಕ್ಕೆ ಹೋಗಬೇಡಿ.
ದಿನದಲ್ಲಿ ಒಂದು ಸ್ವಲ್ಪ ಹೊತ್ತು, ಒನ್ ಅವರ್ ಆದರೂ ಪರವಾಗಿಲ್ಲ, ಕೆಲ್ಸಕ್ಕೆ ಹೋಗೋರು ಒನ್ ಅವರ್ ಆದರೂ ಕೊಟ್ಟರೆ ನಿಮಗೆ ಒಂದು ರಿಲ್ಯಾಕ್ಸ್ ಸಿಗುತ್ತೆ. ಮಕ್ಕಳನ್ನ ದೇವ್ರಿಗೆ ಹೋಲಿಸ್ತಾರೆ, ಆ ಒಂದು ಪುಟ್ಟ ದೇವ್ರ ಜೊತೆ ಆಟ ಆಡೋಕ್ಕೆ ಚಾನ್ಸ್ ಸಿಗುತ್ತೆ ಅಂದರೆ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಇಷ್ಟು ಇವತ್ತಿನ ಒಂದು ವಿಡಿಯೋ. ಸೊ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.